ನೂತನ ಹೊಸ ವರ್ಷದ ಸಮಸ್ತ ಜನತೆಗೆ ಹಾಗೂ ಶಿಕ್ಷಕ ವೃಂದದವರು ಮತ್ತು ಪೋಷಕರು ರವರಿಗೆ ಕೋಲಾರ್ ರಂಗನಾಥ್ ಮತ್ತು ಅಂಬರೀಶ್ ಮಕ್ಕಳು ವೈಭವಿ ಮತ್ತು ಪುರುಷೋತ್ತಮ್, ಶ್ರೀನಿವಾಸಪುರ ತಾಲೂಕಿನ ನಾಗದೇನಹಳ್ಳಿ ಗ್ರಾಮದ ಪೂಜಾ ಮೇಡಂ ಮತ್ತು ಶ್ರೀನಾಥ್ ರವರ ಮಕ್ಕಳು ದೀಕ್ಷಿತ್ ರೆಡ್ಡಿ ಮತ್ತು ಮಹಾಂತ ರೆಡ್ಡಿ, ಸೌಮ್ಯ ಮತ್ತು ಗ್ಯಾಸ್ ಮುರಳಿ ಕುಮಾರ್ ಮಕ್ಕಳು ಲತು ಹಾಗೂ ಲಕ್ಷ್ಮೀದೇವಿ ಪುಟ್ಟರಾಜ್ ಕುಟುಂಬದವರು ಭಾನುಪ್ರಕಾಶ್ ವಿದ್ಯಾರ್ಥಿಗಳು ಶುಭಾಶಯಗಳು ತಿಳಿಸಿದರು.
ನಾಡಿನ ಸಮಸ್ತ ಜನತೆಗೆ ಹೊಸ ವರ್ಷದ ಪುರುಷೋತ್ತಮ್, ಅಂತರಗಂಗೆ ರಸ್ತೆ. ನಮಸ್ತೆ. ನಾಡಿನ ಸಮಸ್ತ ಜನತೆಗೆ ಹೊಸ ವರ್ಷದ ಶುಭಾಶಯಗಳು. ಪುರುಷೋತ್ತಮ್, ಅಂತರಗಂಗೆ ರಸ್ತೆ.
Thank you.
ನಾಡಿನ ಸಮಸ್ತ ಜನತೆಗೆ ಹೊಸ ವರ್ಷದ ಶುಭಾಶಯಗಳು ಹಾಗೂ ಚಿನ್ಮಯ ವಿದ್ಯಾಲಯ ಮುಖ್ಯೋಪಾಧ್ಯಾಯರಿಗೆ ಹಾಗೂ ಶಿಕ್ಷಕರಿಗೆ ಹೊಸ ವರ್ಷದ ಶುಭಾಶಯಗಳು.
Thank you.
Jai Shri Gurudev. Hello friends, I am Dikshan Reddy NS. I wish you happy new year to all my friends and parents and honorable principal, staff and teachers of Sri Bhairaveshwara Vidyaniketana. A happy new year, Nagdanahalli. Thank you.
Jai Shri Gurudev. Hello friends, I am Mahant Reddy NS. I wishing you a happy new year to all my friends and parents and honorable principals, staffs and teachers of Sri Bhairaveshwara Vidyaniketana. A happy new year, Nagdanahalli.
Thank you.
ನಾಡಿನ ಸಮಸ್ತ ಜನತೆಗೆ ಹೊಸ ವರ್ಷದ ಶುಭಾಶಯಗಳು. ಚಿನ್ಮಯಾನಂದರ ಮುಖ್ಯೋಪಾಧ್ಯಾಯರಿಗೆ ಹಾಗೂ ಶಿಕ್ಷಕರಿಗೆ ಶುಭಾಶಯಗಳು.
Thank you. ಮಾತಾಡಿ.
ನಾಡಿನ ಸಮಸ್ತ ಜನತೆಗೆ ಹೊಸ ವರ್ಷದ ಶುಭಾಶಯಗಳು. ವೈಭವಿ, ಕೋಲಾರ, ಅಂತರಗಂಗೆ ರಸ್ತೆ.
Thank you.